Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಚಲೋ ಇದ್ದು ನೋಡ್ರಿ ಫ್ರೆಂಡ್ಸ. ಯಾರ್ಯಾರೆಲ್ಲ ಹೊಸ್ದಾಗಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿಂದಂತೂ ಭಾಳ ಸ್ಪೆಷಲ್ ಅದ ರೀ. ಯಾಕಂತಂದ್ರೆ ನಮ್ಮ ವಿಜ್ಜು ಬರ್ತಡೇ ಅದ ರೀ. ಹ್ಯಾಪಿ ಬರ್ತ್ಡೇ ವಿಜ್ಜು. ಬರ್ಲಿಲ್ಲ ಹಂಗನ್ ಮಾಡು. Happy birthday Vijju. Thank you ಮಮ್ಮಾನು.
Thank you.
ಜೈ ಜೈ ಪಪ್ಪ ಶಂಬ ಮಾಡು. ಹೋ ಮೊದ್ಲು ಹೋ ಜೈ ಪಪ್ಪ ಶಂಬ ಮಾಡು. ಅಯ್ಯಪ್ಪ ಸ್ವಾಮಿ ಶಂಬ ಮಾಡ, ಒಳ್ಳೆ ಬುದ್ಧಿ ಕೊಡೋನು. ಹಾಂ, ಶಂಬ ಮಾಡು, ದೂರ ಮಾಡು, ದೂರೇನು ಮಾಡು, ನೀನು ಮಾಡು.
ಇನ್ನೊಂದ್ಸಲ.
ಒಳ್ಳೇದು ಮಾಡೋಣ ಜೈ ಜಿ ಪಪ್ಪ.
ಮತ್ತೆ ಇಲ್ಲಿ ಮಾಡು, ಇಲ್ಲಿ ಜೇಜಿ ಬಾಬಾ.
ಹ್ಞೂ.
ತಳಗ ಏನ ಹೇನ ಹೇನ ಅದಕ್ಕೆ ತಲೆ ಹಿಕ್ಕೊಳ್ಳ. ಮತ್ತೊಂದ್ಸಲ ಸಾಕು.
ಸಾಕಿಲ್ವಾ? ನಮ್ಮ ಮಮ್ಮಿ ಕಾಲು ಬಿದ್ದಮ್. ಸಾವ್ಕಾಸ್ ಸಾವ್ಕಾಸ್. ಒಳ್ಳೇದಲ್ ವಿಜ್ಜು. ಅಣ್ಣನ ಕಾಲು ಬೀಳು. ಅಕ್ಕಂದು, ಹಾಂ, ಅಕ್ಕಂದು. ನೋಡ್ರಿ ಫ್ರೆಂಡ್ಸ್, ಅಮ್ಮ ಅಯ್ಯೋ ಅವು ಇದು ನೋಡ್ರಿ ಗುಂಡಿ. Thank you ಅನ್ಬೇಕು, thank you ಅನ್ಬೇಕು. ನೋಡ್ರಿ ಫ್ರೆಂಡ್ಸ್, ಇದೇ ಅಲ್ರಿ ಮಕ್ಳಿಗೆ ಸಂಸ್ಕೃತಿ ಕೊಡೋದಂದ್ರ. ಬರ್ತಡೇಲಿ ಏನೇ ಇರಲಿ, ಮೊದಲು ಅವ್ವ ಅಪ್ಪಗ, ಮನ್ಯಾಗ ಅಕ್ಕ ತಂಗಿದರಿಗೆ, ಅಣ್ಣ ತಮ್ಮದರಿಗೆ ಬೀಳೋದ ಪದ್ಧತಿ, ಸಂಸ್ಕೃತಿ, ಒಳ್ಳೆ ಬುದ್ಧಿ ಇರ್ಬೇಕ್ರಿ ಮಕ್ಕಳಿಗೆ. ಸೊ ನಾವು ಅದೇ ಕಲಿಸಿದೇವ್ರಿ ಮಕ್ಕಳಿಗೆ. ಮೊದಲು ದೇವ್ರಿಗೆ, ಆಮೇಲೆ ಮನ್ಯಾಗ ಎಲ್ಲರಿಗೆ ನಮಸ್ಕಾರ ಮಾಡೋದ್ರಿ. ನೀರು ಬಡಿಲ್ವಾ ಫ್ರೆಂಡ್ಸ್? ಅವ್ನ ಬರ್ತಡೇ ಅದ ರೀ ಇವತ್ತ. ನೀವು ಎಲ್ಲರೂ ಕಮೆಂಟ್ ಹಾಕ್ರಿ, ಹ್ಯಾಪಿ ಬರ್ತ್ಡೇ ಅಂತ ಆಶೀರ್ವಾದ ಮಾಡ್ರಿ. ಹಂಗೆ ನನ್ನ ಮಗನಿಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು ಅಂತೇಳಿ. ಇನ್ನೊಂದು ಏನಂದ್ರೆ, ಅವನಿಗೆ ಹೊಸ ಬಟ್ಟೆ ಹಾಕಿಲ್ರಿ. ಇವಾಗ ಜಸ್ಟ್ ಮೈ ತೊಳಸಿನಿ. ಯಾಕಂದ್ರೆ ಸೊ ಹೋದ ಸಲ ದೀಪಾವಳಿಗೆ ಒಂದು ದುನಿಯದೇ ಖರ್ಚು ಮಾಡಿದೇವ್ರಿ ರೊಕ್ಕ. ಬಟ್ಟೆ ಗಿಟ್ಟಿ ತಂದು, ಅದು ತಂದು ತಿರ್ಗಾಡಿ ಬಂದು ಈಗ ಅವೇ ಬಟ್ಟೆನ ಹಾಕಿ ಅವ್ನಿಗೆ ಬರ್ತಡೇ ಮಾಡ್ತೀನಿ ರೀ. ಮತ್ತೆ ಬಟ್ಟೆ ತರ್ಲಕ್ಕೆ ಹೋಗಲ್ರಿ, ಯಾಕಂದ್ರೆ ಖರ್ಚು ಭಾಳ ಬರ್ತದೆ ರೀ. ಇನ್ನೊಂದು ಏನಂದ್ರೆ, ಭಾಳ ಸ್ಪೆಷಲ್ ಅಂದ್ರೆ ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ಯಾಕಂದ್ರೆ ಅವ್ನ ಬರ್ತಡೇ ಮನ್ಯಾಗ ಆಗಲ್ರಿ. ಹೊಡಿತು ನೋಡಿ ಇರ ನೀ ಹೇಳ್ತೈತಿ. ಅವ್ನ ಬರ್ತಡೇ ಮನ್ಯಾಗ ಆಗಲ್ರಿ, ಅಯ್ಯಪ್ಪ ಸ್ವಾಮಿ ಗುಡಿಯಾಗ ಆತದ್ರಿ, ಸನ್ನಿಧಿಯಾಗ. ಪ್ರತಿ ವರ್ಷನೂ ರೀ ಸನ್ನಿಧಾನಮ್ದಾಗ ರೀ. ಅಲ್ಲಿ ಗುಡಿಯಾಗ ಹೋಗಿ ಪೂಜೆ ಮಾಡಿಸ್ತೀರಿ. ಇವ್ರಿಗೆ ಕುಂದ್ರಿಸಿ ಆರತಿ ಮಾಡಿಸ್ತಾರೆ ಅಯ್ಯಪ್ಪ ಸ್ವಾಮಿಗೆ. ಭಾಳ ಕುಂದ್ರಿಸಿ ಇವ್ನ ಕೈಯಾಗ ಆರತಿ ಅದು ಕೊಟ್ಟು ಆರತಿ ಮಾಡಿಸ್ತಾರೆ. ಕೇಕ್ ಅದು ಕಟ್ ಮಾಡೋಕ್ಕಿಂತ ಇದು ಭಾಳ ಶ್ರೇಷ್ಠ ಅಂತ ಅನಿಸ್ತದ್ರಿ ನಮ್ಗೆ. ಯಾಕಂದ್ರೆ ಕೇಕ್ ಏನು ರೀ, ಅದೊಂಥರ ತೋರ್ಸೋಕ್ಕಾಗಲಿ, ಅದಕ್ಕಲ್ಲಿ ಅವ್ರ ಖುಷಿಗಾಗಿ ಮಾಡ್ತೀವಿ. ಇದೊಂಥರ ಆಶೀರ್ವಾದ ಸಿಗ್ತದೆ ರೀ ದೇವ್ರ ನಮ್ಮ ಮ್ಯಾಗ. ಸಾರಿ, ದನಿ ಒಂದು ಇದಾಗ್ಬಿಟ್ಟದ್ರಿ, ಏನೋ ಅನ್ಕೋಬ್ಯಾಡ್ರಿ, ಮಾತಾಡಕ್ಕೆ ಬರ್ಲಾಗೆ ದನಿ ಕೂತದ್ರಿ ನಂದು. ಸೊ ಹೋದ ವರ್ಷ ಮಾಡಿಲ್ರಿ ಒಂದು. ಹೋದ ವರ್ಷ ನಾವು ಊರಾಗಿದ್ರಿ. ಹೋದ ವರ್ಷ ಅಲ್ಲಿ ಕೇಕ್ ಕಟ್ ಮಾಡಿದೆವು. ಮತ್ತು ಹಚ್ಚಿ ವರ್ಷ ನೋಡ್ರಿ, ಅಯ್ಯಪ್ಪ ಸ್ವಾಮಿ ಗುಡಿಯಾಗೆ ಅಲ್ಲೇ ಪೂಜೆ ಮಾಡಿಸಿ ಮತ್ತು ಅಲ್ಲಿ ನಾಷ್ಟ ಅದೆಲ್ಲ ಮಾಡಿಸಿದೆ ರೀ. ಆ ಸನ್ನಿಧಾನದಾಗ ಹಾರ ಗೀರ ಹಾಕಿ ಎಲ್ಲ ಚಂದ ಪೂಜೆ ಮಾಡಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ. ಸೊ ಈ ವರ್ಷವೂ ಅದೇ ರೀತಿ ರೀ.
ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗಿ ಅಂದ್ರೆ ಅಲ್ಲಿ ಸನ್ನಿಧಾನಕ್ಕೆ ಹೋಗಿ ಸ್ವಾಮಿಗಳ್ದೆಲ್ಲ ಆಶೀರ್ವಾದ ತೊಗೊಂಡು, ದೇವರ ಆಶೀರ್ವಾದ ತೊಗೊಂಡು ಅಲ್ಲಿ ಹೋಗಿ ಕೈಯಾಗ ಆರತಿ ಅದೆಲ್ಲ ಮಾಡಿಸಿ ಪೂಜೆ ಅದೆಲ್ಲ ಮಾಡಿಸ್ತೀವಿ ರೀ ಫ್ರೆಂಡ್ಸ. ಭಾಳ ಖುಷಿ ಆಗ್ತದೆ ನೋಡ್ರಿ. ಅದಕ್ಕೆ ರೀ ಎಲ್ಲಿ ಸ್ಕಿಪ್ ಮಾಡಲ್ರಿ ವಿಡಿಯೋ ನೋಡ್ರಿ. ಎಲ್ಲರೂ ಆಶೀರ್ವಾದ ಮಾಡಿರಿ. ಹಾಯ್ ಫ್ರೆಂಡ್ಸ್, ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ. Happy birthday Vijju, happy birthday, happy birthday.
Happy birthday.
Thank you mamma. ಹಾಂ, ಬಾಯ್. ಇವರಿಗೆ ಇದು ಸ್ವೀಟ್ ಅದು ಮಾಡ್ಬೇಕ್ರಿ ಫ್ರೆಂಡ್ಸ. ಚೀರ್ಬ್ಯಾಡ್ರಿ. ಸ್ವೀಟ್ ಅದು ಮಾಡ್ಬೇಕ್ರಿ. ಇನ್ನೊಂದು ಏನಂದ್ರೆ
ಅಲ್ಲಿಂದ.
ನಿಂಗಿಲ್ಲ, ನೀವು ಮೂರು ತಗೋ. ಇವ್ರಿಗೆ ಬಾದಾಮ್ ಕೊಡ್ಲತ್ತೀನಿ ರೀ ನಾ, ಸ್ವೀಟ್ ಮಾಡಲಾಗ್ಯದ. ನಾ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಇವ್ರಿಗೆ ನೆನೆಕಿಟ್ಟಿದ್ದು ಬಾದಾಮ್ ಕೊಡ್ಲತ್ತೀನಿ ರೀ. ಅವ್ನಿಗೆ ಮೂರೇ ಕೊಟ್ಟಿದ್ದು ಸಾಕು. ಸೊಪ್ಪೆ ಸುಲ್ಕೊಂಡ್ ತಿನ್ರಿ. ನಾವು ಈ ರೀತಿ ಇಲ್ಲ ಕೊಟ್ಟಿಲ್ರಿ, ನಾ ಮಾಡ್ತೀನಿ ಏನ್ರಿ ನೋಡಿ. ಇತ್ತಿನ ವಿಜ್ಜು, ಹ್ಯಾಪಿ ಬರ್ಡೇ ವಿಜ್ಜು. ಇದೇ ಕೊಟ್ಟಿದ್ರ ನೀ ಸ್ವೀಟ್, ಮತ್ತೇನಿಲ್ರಿ, ಬಾದಾಮಿ. ನಾ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ್. ನಾ ಕೆಲ್ಸಿಗೆ ಹೋಗಿ ಬರ್ತೀನಿ. ಕೆಲ್ಸಿಗೆ ಹೋಗಿ ಬಂದ ಮುಂದಿನ ಮುಂದೆ ರೀ. ಈಗ ಅದ್ರ ಬಾದಾಮ ತಿಂದು ಕುಂದಿರ್ತಾರೆ. ಕೆಲ್ಸಿಗೆ ಹೋಗಿ ಬಂದು ನಿಮಗೆ ಸಿಗ್ತೀನಂತ್ರಿ. ಬಾಯ್ ರೀ. ಹಾಯ್ ಫ್ರೆಂಡ್ಸ, ಅವತ್ತು ಮಣಿಗೆ ವಿಡಿಯೋನ ಕಂಟಿನ್ಯೂ ಮಾಡ್ಲಾಕತ್ತೀನಿ ರೀ. ಎಲ್ಲ ತಯಾರಾಗಿ ನೋಡ್ರಿ, ಯಾಕೆ ಸಿಂಪಲಾಗಿ ತಯಾರಾಗೀನಿ ವಿಜ್ಜು ಬರ್ತಡಕ್ಕೆ. ಯಾಕಂದ್ರೆ ಒಂದು ಬೇಜಾರು ವಿಷಯ ಅದ ರೀ. ಏನಂತಂದ್ರೆ ನಾವು ಸನ್ನಿಧಾನಕ್ಕೆ ಹೋಗಿ ಆರತಿ ಮಾಡಿ ಅಂದ್ರೆ ಪೂಜೆ ಗೀಜೆ ಮಾಡಿಸಿ ಎಲ್ಲ ಮಾಡಿಸಿ ಆ ಕೇಕ್ ಅದೇನು ಕಟ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೇವೆ ರೀ ನಾವು. ಅಂದ್ರೆ ಅಲ್ಲಿ ಸನ್ನಿಧಾನಕ್ಕೆ ಅಯ್ಯಪ್ಪ ಸ್ವಾಮಿ ಇದು ಅದ ನೋಡ್ರಿ ಸನ್ನಿಧಾನಮ, ಅಲ್ಲಿ ಹೋಗಿ ಎಲ್ಲ ಆರತಿ ಮಾಡಿ ಎಲ್ಲ ತಯಾರಿ ಮಾಡ್ಯಾರ. ಆರತಿ ಮಾಡಿಸ್ಬೇಕು, ವಿಜ್ಜು ಕೈಲಿ ಪೂಜೆ ಮಾಡಿಸ್ಬೇಕು, ಅವನ ಹೆಸ್ರು ಮ್ಯಾಗ ಅಂತೆಲ್ಲ ತಯಾರಿ ಮಾಡ್ಯಾರಿ. ಬಟ್ ಒಂದು ಪ್ರಾಬ್ಲಮ್ ಆಗ್ಬಿಟ್ಟದ್ರಿ, ಹೋಗಪ್ಲೆ ಇಲ್ರಿ ನಾವು ಗುಡಿಗೆ. ಗೊತ್ತಲ್ರಿ ಹೆಣ್ಮಕ್ಳದು ಮೈ ತಿಂಗಳ ತಿಂಗಳ ಪ್ರಾಬ್ಲಮ. ಸೊ ಅದೇ ಪ್ರಾಬ್ಲಮ್ ರೀ ಫ್ರೆಂಡ್ಸ. 20 ತಾರೀಕಿತ್ತು ಆ್ಯಕ್ಚುಲಿ ನಾನು ನೋಡಿದ್ರೆ ಡೇಟ, ಅಂದ್ರೆ ಇವತ್ತೇ ಆಗ್ಬಿಟ್ಟದ್ರಿ. ಏನು ಮಾಡಪ್ಲೆ ಇಲ್ರಿ. ಎಲ್ಲ ಅಲ್ಲೆಲ್ಲ ತಯಾರಿ ಮಾಡ್ಯಾರಿ, ಊಟ ತಯಾರಿ ಮಾಡ್ಯಾರಿ, ಅಲ್ಲೆಲ್ಲ ಊಟಿಂದೆಲ್ಲ ತಯಾರಿ ಮಾಡ್ಸ್ಯಾರ ಗುಡಿಯಾಗ. ಮತ್ತು ಇವನ್ ಪೂಜಾದ ಇವನ ಹೆಸ್ರು ಮ್ಯಾಗಿಂದೆಲ್ಲ ತಯಾರಿ ಮಾಡ್ಯಾರಿ. ಬಟ್ ಮಧ್ಯಾಹ್ನದಾಗ ಹಂಗೆ ಆ ರೀತಿ ಐತ್ರಿ, ಏನೂ ಮಾಡೋಕ್ಕಾಗಲ್ಲ ರೀ. ನಾವು ಹೋಗೋದು ಕ್ಯಾನ್ಸಲ್ ಮಾಡಿದೆವು. ಬಟ್ ಅಲ್ಲೆಲ್ಲ ತಯಾರಿ ಅದಾರ ಅವರೆಲ್ಲ. ಏ ಚೀರ್ಬೇಡವು ಬಾ, ಅವರೆಲ್ಲ ಇದು ಮಾಡ್ಲಕತ್ತಾರೆ. ಅಂದ್ರೆ ಊಟ ಗೀಟ ಎಲ್ಲ ತಯಾರಿ, ಪೂಜೆ ಗೀಜೆ ಎಲ್ಲ ಮಾಡ್ಕೋತಾರೆ. ಬಟ್ ನಾವು ಹೋಗಪ್ಲೆ ಇಲ್ರಿ, ಹುಡುಗರ್ಗೂ ಕಳ್ಸಪ್ಲೆ ಇಲ್ಲ. ಯಾಕಂದ್ರೆ ಅದು ಇದನ್ನೇ ನಡೆಯಲ್ರಿ ಅವ್ರಿಗೆ. ನಾವು ಹುಡುಗರು ತಯಾರು ಮಾಡಿ ಕಳ್ಸ್ಬೇಕಾದ್ರೆ ನಾನೇ ತಯಾರು ಮಾಡಿ ಕಳ್ಸ್ಬೇಕು ರೀ. ಹಾಗಾಗಿ ನಡೆಯಲ್ಲ ಅಂತೇಳಿ ಹುಡುಗರಿಗೆ ಒಯ್ಯಲ್ಲಾಗ್ಯಾರಿ. ಅಲ್ಲೆಲ್ಲ ಮಾಡ್ಕೊಳಕತ್ತಾರೆ. ಅದಕ್ಕಾಗಿಯೇ ಸಡನ್ನಾಗಿ ನಾವು ಕೇಕ್ ತಂದು ಕಟ್ ಮಾಡ್ಬೇಕಂತೇಳಿ ಸೆಲೆಬ್ರೇಷನ್ ಮಾಡ್ಬೇಕಲ್ಲತ್ತೀರಿ. ಬೇಜಾರೊಂದು ವಿಷಯ ಅಂದ್ರೆ ಅಲ್ಲಿಯೇ ಹೋಗಿ ಮಾಡ್ಬೇಕನ್ನೋದು ಭಾಳ ಅಂದ್ರೆ ಭಾಳ ಐತ್ರಿ ನಂಗೆ. ಹೋದ ವರ್ಷ ಮಾಡಿದಿಲ್ಲ ರೀ, ಹಚ್ಚಿ ವರ್ಷ ಮಾಡಿದೇವೆ ರೀ. ಹಚ್ಚಿ ವರ್ಷ ಅಲ್ಲೇ ಮಾಡಿದ್ದೇವೆ ನಾವು. ಪುಣ್ಯ ಮಾಡ್ಬೇಕ್ರಿ ಖರೆ ಅಂದ್ರೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಅಲ್ಲಿ ಅವ್ರು ನಮ್ಮ ಹೆಸ್ರು ಮ್ಯಾಗ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಊಟ ಮಾಡೋದು, ಅವ್ರ ಪ್ರಸಾದ ಊಟ ಮಾಡೋದು ಖರೆ ಅಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು. ಈ ಸಲ ಆಲಿಲ್ಲ ರೀ. ಹೋದ ವರ್ಷ ನಾ ಗುಲ್ಬರ್ಗಕ್ಕೆ ಹೋಗಿದ್ರಿ, ಈ ವರ್ಷ ಇಲ್ಲೇ ಇದ್ದೂ ಆಲಿಲ್ಲ ರೀ ಫ್ರೆಂಡ್ಸ. ಎಲ್ಲದಕ್ಕೆ ಟೈಮ್ ಅಂತಾರಲ್ರಿ, ಏನೋ ಗೊತ್ತಿಲ್ಲ ರೀ, ಸಡನ್ನಾಗಿ ಬಂತು ಅದನ್ನು. ಹಾಂ, ನಿಂದೇ ಬರ್ಡೇ.
ಅದಕ್ಕೆ ಬೇಜಾರಾಗ್ಯದ್ರಿ ಫ್ರೆಂಡ್ಸ್. ಸೀರೆ ಗೀರೆ ಏನೋ ಹಾಕೊಂಡಿಲ್ಲ ರೀ ನಾನು. ಆ ಡ್ರೆಸ್ ಮ್ಯಾಗೆ ಮಾಡಿದ್ರೈತಂತೇಳಿ ಡ್ರೆಸ್ ಹಾಕೊಂಡೀನಿ ರೀ. ಯಾರು ಯಾರು ಬರಲ್ಲ ರೀ. ನಾ ಒಬ್ಬಾಕಿನೇ ನಮ್ಮ ಮನ್ಯಾಗ, ಹುಡುಗರು, ಆಜು ಬಾಜಿನ ಪರ್ಗಳು ರೀ. ಯಜಮಾನ್ರು ಇಲ್ರಿ, ನಮ್ಮ ಅಣ್ಣನೂ ಇಲ್ರಿ. ಮತ್ತು ನಮ್ಮ ತಂಗಿದಿರ್ನವ್ರು ಅವ್ರು ಬರಲ್ಲ, ಬರ್ಡೇ ಕಾಲಕ್ಕೆ ಬರ್ತಾರೆ ನೋಡಿ ಅಲ್ಲಿ ಇಲ್ಲಿಗೆ. ಯಾರು ಇಲ್ಲ ರೀ ಫ್ರೆಂಡ್ಸ, ನಾ ಒಬ್ಬಾಕಿನೇ ಇದ್ದೀನಿ ರೀ. ಹಂಗಾಗಿ ಅಟ್ಟೆ ಸಿಂಪಲಾಗಿ ಡ್ರೆಸ್ ಹಾಕಿ ತಯಾರಾಗಿ ನೋಡ್ರಿ. ಹ್ಯಾಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ. ಸಿಂಪಲಾಗಿ ಆಗೀನಿ ರೀ. ಇವಾಗ ಇವ್ರದ್ದು ಬರ್ತಡೇಗೆ ಏನೇನೆಲ್ಲ ತಂದಾರ ತೋರಿಸ್ತೀನಂತ್ರಿ. ತಂದಾರೆಲ್ಲ ಕೇಕ್ ಅದೆಲ್ಲ ತಂದು ಕೊಟ್ಟು ಹೋಗ್ಯಾರಿ. ನಮಗೆಲ್ಲ ಇದು ಮಾಡಿದ್ರು, ಅಲ್ಲೇ ಹೊರಗಿಂದ ಕೊಟ್ಟು ಹೋಗ್ಯಾರ. ಡಬಲ್ ಡಬಲ್ ಕೇಕ್ ತಂದಾರಿ. ಎಲ್ಲ ತೊಗೊಂಡ್ರೆ ಏನೇನಂತ ತೋರಿಸ್ತೀನಿ. ಹಾಗೆ birthdaycelebration ಶೇರ್ ಮಾಡ್ಕೋತೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡ್ರಿ, ಇವರು ಇಟ್ಟು ಸಿಂಪಲಾಗಿ ಇವರು ರೆಡಿ ಆಗ್ಯಾರ. ನಮ್ಮ ಪಿಲ್ಲು ರೆಡಿ ಆಗ್ಯಾಳ್ರಿ. Happy birthday Vijju, happy birthday, thank you ಮಮ್ಮ ಅನ್ಬೇಕು. ಇರಿಲ್ವಾ? ವಿಜ್ ನೋಡ್ರಿ, ಇಬ್ರು ತಯಾರಾಕೋತಾರೆ. ಇದೇ ಡ್ರೆಸ್ ಮ್ಯಾಗೆ ರೀ ವಿಜ್ಜುಕ್ಕೆ ಬರ್ತಡೇ ಮಾಡೋದು. ದೀಪ ಗೀಪ ಏನು ಹಚ್ಚಲ್ರಿ, ಹಚ್ಚಪ್ಪ ಇಲ್ಲಲ್ರಿ ಫ್ರೆಂಡ್ಸ್. ಹಂಗೆ ದೀಪ ಹಚ್ಚಂಗಿಲ್ರಿ. ಹೋರಿ ನೀವು ಕರ್ಕೊಂಬರ್ರಿ. ಈಗ ನಾ ಏನು ಹೇಳ್ತೀನಿ, ಎಲ್ಲ ಹುಡುಗರಿಗೆ ಹೋಗಿ ಹೇಳು. ಇಲ್ಲಿ ಪೈಲಾಗಿ ನಿಮ್ಮ ಫಸ್ಟ್ ಫ್ರೆಂಡ್ಸ್ಗೆ ಹೇಳು, ಬರೋಬ್ಬರಿ 6:30 ಬಾ ಅಂತ ಹೇಳು. ನೀ ಅಲ್ಲೇ ನಿಂದ್ರಬೇಡ, ಆ ಕಡೆ ನಿಮ್ಮ ಅಂಕಿತಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ಹೇಳ್ಬಾ. 6:30 ಬರ್ಬೇಕು ನೋಡವ್ರು. ಹಾಂ, ಬರೋಬ್ಬರಿ 6:30 ಬರ್ಬೇಕು. ನಾ ಎಲ್ಲ ಕೇಕ್ ಗೀಕ್ ಎಲ್ಲ ತಯಾರು ಮಾಡ್ತೀನಿ. ಹಾಂ, ಏನೇ ಸಾಡೆ ನೀ ಇಲ್ಲೇ ಇರ್ತಲ್ ತೋ. ಸಾಡೆ ಸಾಕು ಅದು ಕರಿತಾಳ ತಗೋತೀನಿ. ಆಮೇಲೆ ಬಂದು ಕರಿತಾಳ ತಗೋಕಿ. ಮೊದ್ಲು ಆ ಕಡೆದವ್ರು ಕರ್ಕೊಂಬರ್ತಾ. ಕರ್ಕೊಂಬರಲ್ರಿ ಇಜ್ಜು. ಹೋರಿ. ಪೈಲ ಇಲ್ಲಿ ಪಟ್ ಪಟ್ನಿ ಪಿಲ್ಲು, ಟೈಮ್ ಪಾಸ್ ಮಾಡಬೇಡ. ಹೇಳಿ ಹೇಳಿ ಬಾ ನೀ, ಅವ್ರು ತಾನೇ ಬರ್ತಾರೆ ಹಿಂದ್ರಗಡಿ. ನೀ ಬರೀ ಹೇಳಿ ಹೇಳಿ ಬಾ, ಅವ್ರು ಬರ್ತಾರೆ ಹಿಂದ್ರಗಡೆ ತಾನೇ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಣ್ಣ ಬ್ಯಾಡ ಅಂದ್ರು ಇಷ್ಟು ಕೇಕ್ ತೊಗೊಂಬಂದಾರ. ಅಟ್ಟೆ ಸಿಂಪಲಾಗಿ ಮಾಡ್ತೀನಿ, ಜರ ತೊಗೊಂಬಾ ಅಂತ ಹೇಳಿದ. ಇದಿಷ್ಟು ಕೇಕ್ ತೊಗೊಂಬಂದಾರ ನೋಡ್ರಿ. ವಿಜ್ಜಿ ಲಡ್ಡು ಅಂತ ಹಾಕಿರೋದು, ಹ್ಯಾಪಿ ಬರ್ತ್ಡೇನೂ ಹಾಕಿಲ್ಲ, ವಿಜ್ಜು ಲಡ್ಡು ಅಂತ ಹಾಕ್ಯಾರ ನೋಡ್ರಿ. ಇದೊಂದು ಕೇಕ. ಅವ್ರು ಕರ್ಲಿಕ್ಕೆ ಹೋಗ್ಯಾರಿ. ಇದೊಂದು ಸಣ್ಣ ಕೇಕ್ ತೊಗೊಂಬಂದಾರ ನೋಡ್ರಿ. ಯಾಕೆ ತಂದಾರನು ಇದನ್ನು ಅಟ್ಟೆ ಜರ ಜರ ತೊಗೊಂಬಾತ್ ನಾ ಹೇಳಿದ್ರಿ. ನೋಡ್ರಿ, ಸಣ್ಣ ಕೇಕ್ ತೊಗೊಂಬಂದಾರ. ಇದೊಂದು ಟೋಪಿ ತೊಗೊಂಡು ಬಂದಾರ ವಿಜ್ಜುಗ. ಮತ್ತು ಇದು ಏನೋ ಹಾರಿಸ್ಬೇಕಂತ ಇದು ರೀ. ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ ಸಿಂಪಲಾಗಿ. ಅವ್ರು ಕರ್ಕೊಂಬರ್ಲಿಕ್ಕೆ ಹೋಗ್ಯಾರಿ ಫ್ರೆಂಡ್ಸ. ಬರೋಣ ಎಲ್ಲ ಕೇಕ್ ಕಟ್ ಮಾಡ್ತೀವಂತ. ಹೇರಿ ಎಲ್ಲನ ತಯಾರು ಮಾಡಿ ಇಡ್ತೀನಿ ರೀ. ಅಟ್ಟೆ ಸಿಂಪಲಾಗಿ ಮಾಡತ್ತೀವಿ. ಇಲ್ಲೊಂದು ಡಬ್ಬ ಇಟ್ಟಿದ್ರಿ, ಡಬ್ಬ ಮ್ಯಾಗ ಇಟ್ಟು ಹಾಸಿದ ವಿಜ್ಜು ಟವಾಲ. ಇಲ್ಲಿ ಕುಂದಿರ್ತಾನೆ ರೀ ಕುರ್ಚಿ ಮ್ಯಾಗ. ಇಲ್ಲೇ ಕುರ್ಚಿ ಮ್ಯಾಗ ಕೂತು ಮಾಡ್ತಾನೆ ರೀ. ನಾವು ಕೇಕ್ ಕಟ್ ಮಾಡ್ಬೇಕನ್ನೋದು ಇದ್ದಿದ್ದಿಲ್ಲ. ಇದ್ದಿತ್ತಂದ್ರೆ ನಾ ಡೆಕೋರೇಷನ್ ಪಿಕೋರೇಷನ್ ಎಲ್ಲ ಮಾಡ್ತಿದ್ರಿ. ಬರ್ತಡೇ ಪುಗ್ಗದು ಬರ್ತ್ಡೇ ಮಾಡ್ಬೇಕನ್ನೋದು ಇದ್ದಿದ್ದಿಲ್ಲ ರೀ ನಮಗೆ. ಈಗ ಪ್ರಾಬ್ಲಮ್ ಆಗಿ ಸಲ ನಾ ಕೇಕ್ ಕಟ್ ಮಾಡತ್ತೀನಿ ರೀ. ಇಲ್ಲ ಅಂದ್ರೆ ಅಲ್ಲೇ ಸನ್ನಿಧಾನದಾಗ ನಾವು ಮನೆಯಿಂದ 6:30ಗೆ ಹೋದೇವಲ್ಲ ರೀ ಹೊತ್ತು ಮುಳುಗಿ, ರಾತ್ರಿ 9-10ಕ್ಕೆ ಬರ್ತೇವೆ. ಎಲ್ಲಿ ಬರ್ತಡೇ ಮಾಡೋದಾಗ್ತದೆ ರೀ, ಅಲ್ಲೇ ಪೂಜಾ ಆರತಿ ಎಲ್ಲ ಮಾಡಿ, ಊಟ ಗೀಟ ಮಾಡಿ, ದರ್ಶನ ಗಿರ್ಶನ ತೊಗೊಂಡು, ಪ್ರಸಾದ ತೊಗೊಂಡು ಬರ್ಲಕ್ಕ ನಮ್ಮ ಟೈಮ್ ಆತಿತ್ತು ರೀ. ನಾ ಹಂಗಾಗಿನೇ ಪುಗ್ಗ ಗಿಗ್ಗ ಏನೋ ತರ್ಸಿಲ್ಲ ಡೆಕೋರೇಷನ್ ಮಾಡ್ಬೇಕಂತ. ಸೊ ಇದು ಸಡನ್ನಾಗಿ ತರ್ಸಿದ್ದೇವೆ ರೀ ಫ್ರೆಂಡ್ಸ್. ಫಕ್ತ ಅಂದ್ರೆ ಅಲ್ಲೂ ಹೋಗಿಲ್ಲ, ಮತ್ತು ಹುಡುಗರು ಮನ್ಯಾಗಾರ ಕೇಕ್ ಕಟ್ ಮಾಡಿ ತಿಂದಂಗೆ ಹೌಸ್ ಇರ್ತದಲ್ಲ ರೀ ಕೂಸುಗಳು. ನಾನು ಕೇಕ್ ಕಟ್ ಮಾಡಿ ತಿಂದ, ನಮಗೆಲ್ಲ ಬರ್ತಡೇಗೆ ಬಂದ್ರು ಹುಡುಗರು ಅಂತೇಳಿ ಹಾಗಾಗಿನೇ ಕೇಕ್ ತರಿಸಿ ಕಟ್ ಮಾಡತ್ತಿದ್ದೆ ರೀ. ಹುಡುಗರು ಕರ್ಲಿಕ್ಕೆ ಹೋಗ್ಯಾರ ರೀ. ಬಂದ್ರಂದ್ರೆ ಆರತಿ ಸಿಂಪಲಾಗಿ ಆರತಿ ನೋಡಮ್ರಿ, ಮಾಡಬೇಕು ಇಲ್ಲ ಗೊತ್ತಿಲ್ಲ. ಸಣ್ಣ ಪರ್ಗಳು ಬಂದವು ಅಂದ್ರೆ ಪರ್ಗಳು ಆರತಿ ಮಾಡ್ಲಕ್ಕೆ ಹಚ್ತೀನಿ ರೀ ಫ್ರೆಂಡ್ಸ. ಎಲ್ಲ ಸೆಟ್ ಮಾಡಿಡ್ತೀನಿ ರೀ. ಹಾಯ್ ಕರ, ಹಾಯ್ ಕರ.
Hi friends.
ನೋಡ್ರಿ, ಇಷ್ಟೆಲ್ಲ ಹುಡುಗರು ಬಂದಾರ ನೋಡ್ರಿ. ಇವು ಪೈಲ ಅಲ್ಲ, ಪೈಲ ರೂಮ್ನಾಗ ಇದ್ದೆ ನೋಡ್ರಿ, ಅವಾಗ ಇವ್ರು ಇದ್ದರು ನೋಡ್ರಿ ಅಷ್ಟು ಮಂದಿ. ದಮ್ ಇದು ಕಸ ಕಾಡ್ತೈತಿ, ಇದು ಯಾ ಮಾಡ್ತಾರ ನನಗೆ ಗೊತ್ತು. ಹೆಂಗೆ ಇದು ಮ್ಯಾಗಿ ತೆಗಿತಾರನ?
नाही, हे खालून हे वडायचंय.
ದಮ್ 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 ದಮ್, ಹಾರಿಸ್ಬೇಡ, ಹಾರಿಸ್ಬೇಡ.
ತೆಗಲ್ರಿ ಅದು.
ಹಾಂ.
ते खालून वडायचंय.
ಮತ್ತೆ ಇದನ್ನ ಕೆಳಗಿಂದ ಓಪನ್ ಮಾಡ್ಬೇಕೇನು?
ತೆಳಗಿಂದು ಓಪನ್ ಮಾಡ್ಬೇಡ್ರಿ.
ಹಾಂ.
ಏ ಕಸದ ನಂಗೆ ತಿಳಿಯಲ್ಲ.
ದಮ್, ಈಗ ಹಾರ್ಸಂಗಿದ್ರಿ.
ते खाली ते वडायचं असतंय की दोरा. दोरा नाही याला.
असं करायचं असतं, हाय हाय वाटतं. ದಮ್ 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 ದಮ್, ಹಚ್ಚಲಿ ಹಚ್ಚಲಿ, ದಮ್ ಅಲ್ಲಿ ಹಚ್ಚಲಿ ಮೊದಲು, ಆಮೇಲೆ ಮಾಡತ್ರಿ ಸರ್. ದಮ್ ಅಲ್ಲಿ ಆರತಿ ಮಾಡ್ಲಿ. ನಮ್ಮ ಕೇಕ್ ವಿಡಿಯೋ ವಿಡಿಯೋ ಕರ್, ವಿಡಿಯೋ ಕರ್ ಅದನ್ನು ಕೇಕ್.
कुठला हे दाबू का?
ಏ ದಮ್ ದಮ್. ಈ कशाला भांडणं करायला दोन्ही? ಮಗೆಲ್ಲ ಅನ್ನೋದಿಲ್ಲ.
काय शिव्या देऊन गेल्यात की.
ए गप, आरती मार. तू एक जा, दोन जण आता. ए दम विजू. आता पाच जण कोण नाही.
आम्ही चार जण झालो, त्या मुलगीला.
ए गप. हां, दोघी जण. सावकाश कर, सावकाश. पाच जण ಮಾಡ್ಬೇಕು. तू जा.
यांनी झाले होती यांनी.
ಬ ವಿಜ್ಜು ವಿಜ್ಜು. ए तू जा, ए या ನೀವು. आणि मी करत.
मुलगीच आहे.
ಸಾವಕಾಶ. ಈಕಿ ನಮ್ಮ ಪಿಲ್ಲು ಫ್ರೆಂಡ್ ನೋಡ್ರಿ.
नक्की.
ಹ್ಞೂ ಇಲ್ತಾ. ಹ್ಞೂ, ದಮ್ ದಮ್ ಇಜ್ಜು.
ಹಂಗೆ ನಮ್ದು ಬರ್ಡೇಲಿ ಹಿಂಗೆ ಮಾಡ್ತೀರ.
ವಿಜ್ಜು ತೋ. Happy birthday, happy birthday. ಏ ಏ ಹೋಗೋಣ ಹೇಕರ್.
बघा.
ओ मम्मी, केक बाजू मार.
ದಮ್ ದಮ್. ಏ ದಮ್ ರೀ, ದಮ್ ರೀ.
ಕೇಕ್ ಬಾಜು ಮಾಡು, ಕೇಕ್ ಬಾಜು ಮಾಡು.
ಕೇಕ್ ಹೆಂಗ್ ಬಾಜು ಮಾಡೋದು? ದಮ್ ದಮ್.
ते काढायला ते काढतेच वरूनच येतं मग ते.
काय की मला पण माहित नाही.
केक बाजू त्याची.
थांब सरक.
केक तोडतोय.
नाही नाही, तोडत नाही. इकडं तिकडं उभा रे, तिकडं उभा. Birthday to you, happy birthday. Cut ಮಾಡಿ ವಿಜಯ್ ತಿನ್ಸ್. ಏ ದಮ್ ದಮ್, ಅಕ್ಕ ತಿನ್ಸ್ಲಿ, ದಮ್ ಅಕ್ಕ ತಿನ್ಸ್ಲಿ. ಇಲ್ಲ ನೋಡು ವಿಜ್ಜು, ವಿಜ್ಜು ನೋಡು, ನೋಡಿ.
ह्याच्यानंतर
ಕೇಕ್ ಕಟ್ ಮಾಡಿದ್ವಿ ವಿಜ್ಜು. ಹಾಂ ಸರಿ, ತೂ ತೋಡಕ್ ದಮ್ ಅವರೆಲ್ಲ ತಿನ್ನಿಸ್ತದ ದಮ್. ಹ್ಞೂ थोडं थोडा थोडं थोडं खाऊ घाल, थोडं थोडं. हां थांब. हे तोंडाला लावू नको, तोंडाला लावू नको.
थांबा.
हे ಒಬ್ಬೊಬ್ರು ತಿನ್ನಿಸ್ರಿ, ಒಬ್ಬೊಬ್ರು. ವಿಜ್ಜು ನೋಡು ಒಬ್ಬ. ಏ तोंडाला लावू नको ग, ನಾವು लावू नको. केक वेस्ट करायचं नाही. जरा जरा.
ಎಲ್ಲಾನೇ ತಿನ್ನು ತಿನ್ನು.
ಹಾಂ ಸರಿ ಸರಿ.
ಇದೊಂದು ಪೈ ಹಂಗೆ.
ಯಪ್ಪ ಈ ಕಡೆ ದಮ್, ಅದು ಇಲ್ಲ ನೋಡಿ, ಇಲ್ಲೊಂದು ಕೇಕ್ ಅದ. ವಿಜು ವೀರಾಜ್, ನೀ ತಿನ್ಸೋಕ್ ಸರಿಯಪ್ಪ.
ಗೆಲ್ಲಿಸಿ ಅವನಿಗೆ.
ಅಲ್ಲಿಂತ ಫೋಟೋ ತೆಗಿತಾ, ಫೋಟೋ ತೆಗಿತಾ ಹೋಗು. ಏ ವೀರು, ಫೋಟೋ ತೆಗಿತಾ ಹೋಗು. ಸರಕ್ ಕಾಡ್ಲೆ ಕಾಡ್ಲೆ.
तिकडला मग कट करत नाही छोटा.
नाही, राहू दे. ಆಯ್ ಅಣ್ಣ ತಿನ್ಸು ವಿಜ್ಜು. ವಿಜ್ಜು ಇಲ್ಲ. ಜರ. ಸರಿ ನೀವು ಹೋರಿ. ದಮ್ ದಮ್ಮು ವಿಜ್ಜು ದಮ್ಮು.
ಅವ್ವಾ.
ಹಾಂ.
तिकडला ते स्ट्रॉबेरी काढून ठेवायचं त्याच्या तोंडात सगळं काय.
ಆಯಿತು, ಮೊಬೈಲ್ ಇಡಿ.
ए बाजूला सरक.
ಹ್ಯಾಪಿ ಬರ್ತ್ಡೇ ವಿಜ್ಜು.
ಒಂದೇ.
ते शोभा आंटी ह्याला 10 रुपये दिले.
ದಮ್ ಈಗ.
ए बॉस.
ಅವರಿಗೆಲ್ಲ ಇದು ಮಾಡು. ದಮ್ ಅವರಿಗೆಲ್ಲ ಇದು ಮಾಡು.
दोन दोन 10 रुपये माझ्याकडनं, 20-20 रुपये.
काय काय दिले त्या? बिस्किट ते का?
10 रुपये
केक.
बिजी बिस्किट आहे.
ನಂಗೆ ಇದು ಜರ ಹಾಕ್ರಿ.
20 ರೂಪಾಯಿ ಪೈಸೆ ಅಲ್ಲ तुला.
ಎಷ್ಟ್ ರೂಪಾಯಿ, ಎಷ್ಟ್ ಮಂದಿ ಅರ ನೋಡು.
ए बाजूला सारखा बाजूला.
ವಿಜು.
ಈಜಿ.
ಏನೇ दुकान
ए जरा मागं सारखा अंधार पडायला.
पैसे नहीं, फुकट नहीं, त्याने दुकान करलं.
अरे पेला सोडू. खाली बस.
याला का नाही बघ चांगलं.
हॅपी बर्थडे असं असतं. हॅपी बर्थडे.
तुझी मम्मीला दे.
कोण दिलं?
ते कोण कापलं छोट?
इजी कापलं.
मम्मी, 10 रुपये कुठं नुजी?
यार.
मम्मी.
अजून कोण आहे? याला का तुमचं?
मम्मी. मम्मी ಇರ್ಲಕ್ಕ.
ಏನಾಗಿದೆ?
ನಾಯಿ ಒದ್ರತ ನೋಡ್ರಿ.
ಎಲ್ಲದ್ರಪ್ಪ?
ನನಗಲ್ಲ.
याला का नाही बघ चांगलं.
ಆವಾಜ್ ಹೊಂಟದ ಹ್ಞೂ.
जा घरी.
ಅದ್ರೊಳ ಸಣ್ಣದಿತ್ತು ಕೇಕ್.
10 कडे. ए चाटण नको.
तू तू एक आहे का?
ते मुलगा आहे काय त्याने खायला घेतलाय?
कुणा त्याला देतो. अजून देतो ते.
लहान बिस्किट हा. ನಂಗೆ ಇದು ಕೊಡ್ರಿ ಮಾಮಿ.
यावर.
ಕಾಳ ಕಾಳ ಇದು. ಮಮ್ಮಿ, ವಿಜ್ಜಿ ಕುರ್ಲಗತ್ತ ನೋಡು. ತಿನ್ನು ಅಕ್ಕ, ವಿಜ್ಜಿ ಕುಟ್ಟೆ ಅಂತೀನಿ.
ए मम्मी, ಹೀಗೆ ತಿಲ್ಲಕತ್ತಾರ.
ಏನು ಬಿಸ್ಕೆಟ್ ತಿನ್ಬೇಡಪ್ಪ.
ನಾಯಿ ಬೇ. ಆಕೆ ಕೊಡು. ಇದು ಒಂದೇ ತಿನ್ನು.
ಕಡೆ.
ಅಕ್ಕ ನಂಗೆ.
ಫ್ರೆಂಡ್ಸ್, ಎಲ್ಲರಿಗೂ ಕೊಟ್ಟಾಯ್ತು ನೋಡ್ರಿ. ಹುಡುಗರು ಜರ ಜರ ಹಾಕೊಟ್ಟೆವು. ಇವಾಗ ನಾವು ಭೋಜನ ಮಾಡ್ತೀವಿ.
ಇದು ಕಟ್ ಮಾಡು.
ನಾವು ತಿಂತೀರಿ ಕೇಕ್. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಹುಡುಗರು ತೊಗೊಂಡು ಮಾಡೀನಿ ಬರ್ತಡೇ. ಇವಾಗ ನಾವು ಕೇಕ್ ತಿಂತೀವಿ.
ಹಾ, ನಡಿ.
ಕೇಕ್ ತಿನ್ಲಿಕ್ಕೆ ಬರ್ರಿ ಎಲ್ಲರೂ.
ಎಲ್ಲಾರು ಪಿಲಾರ್ ತೋರಿಯು.
ಇದ್ರಾಗ ತಿನ್ರಿ, ಎಲ್ಲಿ ಪ್ಲೇಟ್ ತೊಗೋತೀರಿ?
ಏ, ಇದ್ರಾಗೆ ತಿನ್ರಿ. ಅಕ್ಕ, ಅಕ್ಕ, ನಂಗೊಂದು ಪೇಚ್ ಕೊಡು. ನಂಗೊಂದೇ, ನಂಗೊಂದೇ ದಮ್ಮ ಕೇಕ್.
ನಮ್ಮ ವಿರಾಜಗಂತೂ ಕೇಕ್ ನಡೆಯಲ್ಲ ನೋಡ್ರಿ ಫ್ರೆಂಡ್ಸ್, ಚಾ ಮಾಡ್ಬೇಕು ನೋಡಿ.
ಬರ್ಡೇ ಮಮ್ಮಿ ನನಗೆ.
ಹ್ಞೂ, ತಿನ್ನು, ನಾವು ತಿನ್ಬೇಡ ಮಂಗಿ.
ನಂಗೆ ಕೊಡು.
ಇದು ಐಸ್ ಕೇಕ್ ಅಂತ ಒಳಗೆಲ್ಲ ಬ್ರೆಡ್ ಅದ ರೀ.
ಹಲೋ ಮಮ್ಮಿ. ಮಮ್ಮಿ.
ಹ್ಞೂ, ತಿನ್ನಿ ತಿನ್ರಿ.